ಯಾವಾಗಲೂ ದೋಸೆ ಮಾಡಿದರೆ ಎಲ್ಲರಿಗೂ ಬೋರ್. ಅದಕ್ಕೆ ಇವತ್ತು ನಾನು ಮಾಡುವ ದೋಸೆ ಮಾಡಿದರೆ ದೋಸೆ ಬೇಡ ಬೇಡ ಹೇಳುವವರು ಬೇಕು ಬೇಕು ಅಂತ ತಿಂತಾರೆ. ನಾವು ಸುಲಭ ಆಗ್ಲಿಕ್ಕೋಸ್ಕರ ಒಂದು ಜಾಸ್ತಿ ಹಿಟ್ಟನ್ನು ಗ್ರೈಂಡ್ ಮಾಡಿ ದೋಸೆ ಪಡ್ಡು ಮಾಡಿ ಕೊಡ್ತಾ ಇರ್ತೇವೆ.
ದೋಸೆ ಬೇಡ ಬೇಡ ಹೇಳುವವರು ಕೂಡ ಬೇಕು ಬೇಕು ಅಂತ ಹೇಳ್ತಾರೆ. ನಮ್ಮ ಹತ್ರ ಹಿಟ್ಟೆಲ್ಲ ಮಾಡಿರ್ತೇವಲ್ಲ, ಉಳಿದ ಹಿಟ್ಟು, ಅದರಿಂದೆಲ್ಲ ಮಾಡ್ಬೋದು. ಈಗ ನಾನು ಈ ರೀತಿ ಜಾಸ್ತಿ ಗ್ರೈಂಡ್ ಮಾಡಿ ಇಟ್ಟಿರ್ತೇನೆ. ಅದರಿಂದ ಇದಕ್ಕೆಂತ ಹಾಕಿರುವುದಿಲ್ಲ, ಸ್ವಲ್ಪ ಸ್ವಲ್ಪನೇ ಬೇಕಾಗುವಾಗ ತೆಗೆದು ಮಾಡ್ಬೋದು ಅಂತ. ಈಗ ಇದರಿಂದ ಸ್ವಲ್ಪ ಹಿಟ್ಟನ್ನು ತೆಗಿತಿದ್ದೇನೆ. ಒಂದಿಷ್ಟು ಹಿಟ್ಟು ತೆಗೆದೆ. ಇದಕ್ಕೆಂತ ಸೇರಿಸುವುದಿರುವುದಿಲ್ಲ, ಹಾಗಾಗಿ ಸ್ವಲ್ಪ ಉಪ್ಪು, ಹಾಗೇನೆ ಸ್ವಲ್ಪನೇ ಸಕ್ಕರೆ. ಈಗ ಈ ಹಿಟ್ಟಿಗೆ ಸಣ್ಣದಾಗಿ ಕಟ್ ಮಾಡಿದ ಈರುಳ್ಳಿ, ಹಾಗೇನೆ ಸ್ವಲ್ಪ ತುರಿದುಕೊಂಡ ಕ್ಯಾರೆಟ್, ಹಾಗೇನೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿದ ಕ್ಯಾಪ್ಸಿಕಮ್. ಇನ್ನು ಯಾವುದೆಲ್ಲ ತರಕಾರಿ ನಿಮ್ಗೆ ಇಷ್ಟ ಉಂಟು ಅದನ್ನು ಹಾಕ್ಬೋದು. ಇಲ್ಲಿ ನಾನು ಕಾಯಿ ಮೆಣಸು ಹಾಕಲಿಲ್ಲ, ಅದು ಯಾಕೆ ಅಂತ ಮತ್ತೆ ತೋರಿಸ್ತೇನೆ. ಬೇಕಾದ್ರೆ ನೀವು ಕಾಯಿ ಮೆಣಸು ಕೂಡ ಹಾಕ್ಬೋದು. ಮಕ್ಕಳಿಗೆಲ್ಲ ಮಧ್ಯೆ ಮಧ್ಯೆ ಸಿಕ್ಕಿದ್ರೆ ಖಾರ ಆಗ್ತದೆ. ಕಮ ಸಣ್ಣ ಮಕ್ಕಳಿಗೆಲ್ಲ ಆದರೆ ಕಾಯಿ ಮೆಣಸು ಹಾಕೋದು ಬೇಡ. ಹಾಗೇನೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಸಣ್ಣಗೆ ಕಟ್ ಮಾಡಿದ ಕರಿಬೇವು. ಇನ್ನು ಬೇರೆ ಎಲ್ಲ ಸಬ್ಬಸಿಗೆ ಮೆಂತ್ಯ ಸೊಪ್ಪೆಲ್ಲ ಇದ್ರೆ ಅದನ್ನು ಆ್ಯಡ್ ಮಾಡ್ಬೋದು. ಈಗ ಇದನ್ನು ಚೆನ್ನಾಗಿ ಕಲಸುವ. ಈಗ ಇಲ್ಲಿ ತವಾ ಬಿಸಿ ಆಗ್ಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ಸ್ವಲ್ಪ ಬಟರ್, ತುಪ್ಪ, ಎಣ್ಣೆ ಯಾವುದು ಕೂಡ ಹಾಕ್ಬೋದು. ನಂತರ ಜಾಸ್ತಿ ಸ್ಪ್ರೆಡ್ ಮಾಡ್ಲಿಕ್ಕಿಲ್ಲ, ಸ್ವಲ್ಪ ದಪ್ಪವಾಗಿಯೇ ಹಾಕುವಂಥದ್ದು. ತರಕಾರಿ ಜಾಸ್ತಿ ಹಾಕಿದ್ರೆ ಜಾಸ್ತಿ ಸ್ಪ್ರೆಡ್ ಮಾಡ್ಲಿಕ್ಕೆ ಆಗುದಿಲ್ಲ. ಈಗ ನಾವು ಸ್ವಲ್ಪ ಬಟರ್ ಅನ್ನು ತಗೊಂಡು ಅದನ್ನು ಸ್ವಲ್ಪ ಮೆಲ್ಟ್ ಮಾಡಬೇಕು. ಈಗ ಈ ಮೆಲ್ಟ್ ಆದ ಬಟರಿಗೆ ಸ್ವಲ್ಪ ಮೆಣಸಿನ ಹುಡಿ, ಚಿಲ್ಲಿ ಪೌಡರ್, ಇದನ್ನು ಆ ತುಪ್ಪಕ್ಕೂ ಹಾಕ್ಬೋದು ಅಥವಾ ಎಣ್ಣೆಗೂ ಹಾಕ್ಬೋದು. ನಾನಿಲ್ಲಿ ಬಟರಿಗೆ ಹಾಕ್ತಿದ್ದೇನೆ.
ನಂತರ ಈ ಬಟರ್ ಮತ್ತೆ ಮೆಣಸಿನ ಮಿಶ್ರಣವನ್ನು ಈ ದೋಸೆಗೆ ಹಾಕಬೇಕು. ಆ ಈ ಬಟರ್ ಮತ್ತೆ ಮೆಣಸಿನ ಮಿಶ್ರಣವನ್ನು ಮೊದಲಿಗೆನೆ ಮಾಡಿಡ್ಬೇಕು. ನಂತರ ಬರೇ ಮೆಣಸಿನ ಹುಡಿ ಹಾಕುವ ಬದಲು ಅದಕ್ಕೆ ಸ್ವಲ್ಪ ಉಪ್ಪು ಕೂಡ ಹಾಕ್ಬೋದು. ನಿಮ್ಗೆ ಸಾಲ್ಟಿ ಫ್ಲೇ ಸಾಲ್ಟಿ ಸ್ವಲ್ಪ ಉಪ್ಪು ಉಪ್ಪು ಬೇಕು ಅಂತಿದ್ರೆ ಖಾರದ ಜೊತೆಗೆ, ಇಲ್ಲಾಂದ್ರೆ ಬರೀ ಹೀಗೇನೆ ಮಾಡ್ಬೋದು. ನಾನು ಒಳ್ಳೆ ಫ್ರೈ ಮಾಡಬೇಕು. ಈ ರೀತಿ ದೋಸೆ ಮಾಡಿ ಕೊಟ್ರೆ ದೋಸೆ ಬೇಡ ಅಂತ ಹೇಳುವವರು ಕೂಡ ದೋಸೆ ಬೇಕು ಬೇಕು ಅಂತ ಕೇಳಿ ತಿಂತಾರೆ. ಇದಕ್ಕೆ ಎಂತ ಬೇಕು ಅಂತಿಲ್ಲ, ಆ, ಸ್ವಲ್ಪ ಸ್ವಲ್ಪ ಖಾರವಾಗಿರೋದ್ರಿಂದ ಟೊಮೆಟೊ ಕೆಚಪ್ ಅಲ್ಲಿಯೂ ತಿನ್ಬೋದು. ಆ ನಾನಿಲ್ಲಿ ಗಟ್ಟಿ ಚಟ್ನಿ ಮಾಡಿದ್ದೇನೆ. ಆ ಬರೇ ಹಾಗೇನೆ ತಿನ್ಬೋದು, ಎಂತ ಬೇಕು ಅಂತಿಲ್ಲ. ಚಟ್ನಿ ಮಾಡಿದ್ರೆ ಒಂದು ಎರಡು ದೋಸೆ ಜಾಸ್ತಿ ತಿನ್ಬೋದು ಅಂತ ಅಷ್ಟೇ.
ತುಂಬ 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 ಅಂದರೆ ತುಂಬಾ ಸೂಪರಾಗಿ ಬರ್ತದೆ. ಆ ಮೆಣಸಿನ ಹುಡಿಯ ಬೆಣ್ಣೆ ಫ್ರೈ ಆಗಿ ಅದರೊಂದು ಫ್ಲೇವರ್ ಸಕ್ಕ.